ಯಾರ ಹೆಸರು ಇದೆಯೋ ಏನೋ ಎತ್ತೋ ವಿತ್ ಫೋಟೋ ವಿತ್ ಮನೆ ಬಿಲ್ಡಿಂಗು ಅವ್ರದ್ದು ಏನೇನು ಆಸ್ತಿ ಇದೆ ಅಂತ ಈ ಖಾತಾನ.
ಓಸಿ ಇಲ್ಲದೆ ಪವರ್ ಕನೆಕ್ಷನ್ ಇಲ್ಲ. ಬಿ
ಬೆಂಗಳೂರು ಲಿಮಿಟ್ಗಳಲ್ಲಿ ಹಲವಾರು ಬದಲಾವಣೆಗಳಾಗ್ತಾ ಇದೆ.
ಖಾತೆ ಸೈಟ್ನಲ್ಲಿ ಮನೆ ಕಟ್ಟಿದ ಜನರ ಪರದಾಟ.
ಪ್ರಾಪರ್ಟಿಗಳಲ್ಲಾಗಲಿ ಅಥವಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳಲ್ಲಾಗಲಿ ಎಲ್ಲದರಲ್ಲೂ ಬದಲಾವಣೆಗಳಾಗ್ತಾ ಇದೆ.
ನಾವೇನೋ ಸಾಲ ಸೋಲ ಮಾಡಿ ಮನೆ ಕಟ್ಕೊಳೋಣ ಅಂತ ನಾವು ಬಂದ್ರೆ
ಏನಿದು ಬದಲಾವಣೆ? ಇತ್ತೀಚೆಗೆ ಮಾತ್ರ ಈ ತರ ಬದಲಾವಣೆ ಆಗಿರೋದು,
O C C C occupancy certificate, compliancy certificate ಅದೆಲ್ಲ ಕೇಳ್ತಾ ಇದಾರೆ.
ಹಿಂದೆಲ್ಲ ಇರ್ಲಿಲ್ವಾ? ತುಂಬಾ ಜನ ಈ ತರದ ಕ್ವಶನ್ಗಳನ್ನ ರೇಸ್ ಮಾಡ್ತಾ ಇದ್ದಾರೆ.
ಫಸ್ಟ್ ಇರ್ಲಿಲ್ವಾ ಅದೆಲ್ಲ ನಾವ್ ಕೇಳ್ತಾ ಇರೋದು? ಹಾ,
ಉದಾಹರಣೆಗೆ ಈಗ B B M P limits ಆಗಲಿ ಅಥವಾ ಎಂಟೈರ್ ಕರ್ನಾಟಕದಲ್ಲಿ ಆಸ್ತಿಗಳಿಗೆ ಡಿಜಿಟಲ್ ಆಗಲೇಬೇಕು.
ಟೆಂಪ್ರರಿನೂ ಸಿಗ್ತಾ ಇಲ್ಲ ಇವಾಗ. ಪರ್ಮನೆಂಟ್ಗೂ ಅಪ್ಲೈ ಮಾಡಿದ್ವಿ, ಟೆಂಪ್ರರಿ ಸಿಗ್ತಾ ಇಲ್ಲ.
ಡಿಜಿಟಲ್ ಖಾತಾ ಇದ್ರೇನೆ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಅದನ್ನ ಕನ್ಫರ್ಮ್ ಆಯ್ತು.
ಹೆಂಗ್ ಕಟ್ಕೊಳೋದು? ಫೌಂಡೇಶನ್ ಎಲ್ಲ ಬೇಸ್ಮೆಂಟ್ ಎಲ್ಲ ಹಾಕಿದೀವಿ ನಾವು, ಹೆಂಗ್ ಕಟ್ಕೊಳೋದು ಹೇಳಿ?
ಈಗ ಅಬ್ರಿವೇಷನ್ ಕೊಟ್ಟಿದ್ದಾರೆ. ಎಷ್ಟೋ ಜನ ಖಾತೆಗಳೇ ಮಾಡ್ಕೊಂತ ಇಲ್ಲ.
ಅಪಾರ್ಟ್ಮೆಂಟ್ಗೂ ಇದೆ, ಓ ಸಿ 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 ಇದೆ, ಬಿ ಬಿ ಎಂ ಪಿ ಖಾತಾಗಳಿಗೂ ಅದಕ್ಕೂ ಕೊಡ್ತಾ ಇಲ್ಲ ನೀವು ಇವಾಗ.
ಬೆಂಗಳೂರು ಲಿಮಿಟ್ಸ್ ಅಲ್ಲಿರುವ ಪ್ರಾಪರ್ಟಿಗಳನ್ನ ಡ್ರಾಫ್ಟ್ ಖಾತಾ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಪ್ರಾಪರ್ಟಿಗಳಿಗೆ ಡ್ರಾಫ್ಟ್ ಖಾತಾ ಕೊಟ್ಟಿದ್ದಾರೆ.
ಇದನ್ನು ಗ್ರಾಮ ಪಂಚಾಯತಿ ಅವ್ರು ಎಲ್ಲಿಗೆ ಹೋಗೋದು? ಎಷ್ಟು ಜನ?
ಆದ್ರೆ ಐದು ಲಕ್ಷನೋ ಆರು ಲಕ್ಷ ಪ್ರಾಪರ್ಟಿಗಳು ಮಾತ್ರ ಈ ಅಪ್ಡೇಷನ್ ಮಾಡ್ಕೊಂಡಿದ್ದಾರೆ. ಇನ್ನೂ ಎಷ್ಟೋ ಜನ ಮಾಡ್ಕೊಂಡೇ ಇಲ್ಲ. ಇದು ಏನಕ್ಕೆ ಅಂತ ರಿಯಾಲಿಟಿಗೆ ತಗೊಂತಾನೆ ಇಲ್ಲ. ಎಷ್ಟೋ ಜನ ಏನಕ್ಕೆ ಮಾಡ್ಕೊಬೇಕು ಅಂತಾನೆ ಕ್ವಶನ್ ಮಾಡ್ತಾ ಇದ್ದಾರೆ. ನಿಮ್ದು ಡಿಜಿಟಲ್ ಆದ್ರೆ ತಾನೇ ನೀವೇ ಪ್ರಾಪರ್ಟಿ ಓನರ್ ಅನ್ನೋದು ರೆಕಗ್ನೈಸ್ ಆಯ್ತದೆ, ಅವಾಗ ಡಿಜಿಟಲ್ ಆಯ್ತದೆ. ಡಿಜಿಟಲ್ ಆದ್ರೇನೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕಾವೇರಿ ಟೂ ಪಾಯಿಂಟ್ ಅಪ್ಗ್ರೇಡ್ ಆಗಿದೆ. ಸೊ ಯಾರು ಪ್ರಾಪರ್ಟಿ ಸೇಲ್ ಮಾಡ್ತಾ ಇದ್ದಾರೋ ಅವರು ಡೈರೆಕ್ಟ್ ಆಗಿ ರಿಫ್ಲೆಕ್ಟ್ ಆಗುತ್ತೆ ನಿಮ್ಮ ಪ್ರಾಪರ್ಟಿ ಡೀಟೇಲ್ ಆಗಲಿ ಪರ್ಸನ್ ಆಗಲಿ. ಸೊ ಈ ತರ ಪರ್ಚೇಸರು ಪರ್ಚೇಸ್ ಮಾಡಿದಾಗ ಅವರಿಗೆ ಖಾತಾ ಬದಲಾವಣೆ ಸಲೀಸಾಗಿ ನೀಟಾಗಿ ಯಾವುದೇ ತರಹದ ತೊಂದರೆಗಳಿಲ್ಲದೆ ಯಾವುದೇ ಥರ ಡಾಕ್ಯುಮೆಂಟ್ಗಳು ಕೊಡದೆ ಖಾತಾ ಟ್ರಾನ್ಸ್ಫರ್ ಆಗುತ್ತೆ. ಡೈರೆಕ್ಟ್ ಫೀಸ್ ಕಟ್ಟಿದ್ರೆ ಅವ್ರ ಹೆಸರು ಖಾತೆ ಬಂದ್ಬಿಡುತ್ತೆ. ಸೊ ಈ ತರ ಡಿಜಿಟಲ್ ಅಪ್ಗ್ರೇಡ್ ಆಗಿದೆ. ಆದ್ರೆ ಯಾಕೆ ಮಾಡ್ಕೊಂತ ಇಲ್ಲ ಅಂತ ಗೊತ್ತಾಗ್ತಾನೆ ಇಲ್ಲ. ಒಂದು ಕೃಷಿ ಮಾಡ್ತಾ ಇದ್ದ ಭೂಮಿನ ಲೇಔಟ್ ಫಾರ್ಮೇಶನ್ ಮಾಡ್ಬಿಟ್ಟು ಯಾವುದೇ ತರದ ಸರ್ಕಾರ ಅಪ್ರೂವಲ್ ಇಲ್ಲದೆ ಸೈಟ್ಗಳಾಗಿ ಮಾಡ್ಬಿಟ್ಟು ಇಂಡಿವಿಜುವಲ್ ಆಗಿ ಮಾರ್ಬಿಡ್ತಾ ಇದ್ರು. ರಿಜಿಸ್ಟರ್ ಆಗ್ತಾ ಇದೆ ಅಂದ್ರೆ ಎಷ್ಟೋ ಜನ ತಗೊಂಡ್ಬಿಡೋರು. ಆದ್ರೆ ಬೇಸಿಕ್ ಕಮ್ಯುನಿಟಿಗಳು ಸಿಗ್ತಾ ಇಲ್ಲ. ಇದರಿಂದ ಸರ್ಕಾರಕ್ಕೆ ತುಂಬಾ ತೊಂದರೆಗಳಾಗ್ತಾ ಇತ್ತು. ಇದಲ್ದಿರೆ ಎಷ್ಟೋ ಜಮೀನುಗಳು ಯಾವ್ದು ಏನು ಅಂತ ಗೊತ್ತೇ ಇರ್ಲಿಲ್ಲ. ಅದಕ್ಕೆ ಸರ್ಕಾರ ಒಂದು ಹೊಸ ರೂಲ್ಸ್ ತಂದಿದ್ದು ಏನಪ್ಪಾ ಅಂದಾಗ ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿದ್ದು. ಇನ್ಮೇಲೆ ಖಾತೆ ಇದ್ರೇನೆ ಇನ್ಮೇಲೆ ಯಾವುದೇ ಪ್ರಾಪರ್ಟಿ ಆಗ್ಲಿ ರಿಜಿಸ್ಟರ್ ಆಗ್ಲಿ ಅಂತ. ಅದಕ್ಕೂ ಜನ ಬೈತಾ ಇದ್ದಾರೆ, ಈ ತರ ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡ್ಬಿಟ್ಟಿದಾರಲ್ಲ, ನಾವು ಕಮ್ಮಿ ಬೆಲೆಗೆ ಸಿಗುತ್ತೆ ಪ್ರಾಪರ್ಟಿ ತಗೊಳ್ಳೋಣ ಅಂತಿದ್ವಿ ಅಂತ ಸರ್ಕಾರಕ್ಕೆ ಕೇಳ್ತಾ ಇದ್ದಾರೆ. ಅಲ್ಲ ರೀ, ಯಾವುದೇ ಅಪ್ರೂವಲ್ ಇಲ್ದರೆ ಈ ತರ ಸೈಟ್ಗಳು ತಗೊಂಡು ಲಾಭ ಮಾಡಕ್ ಯೋಚನೆ ಮಾಡ್ತಾ ಇದ್ದೀರಾ ಅಥವಾ ಅಲ್ಲಿ ನೀವು ವಾಸ ಮಾಡಕ್ ಯೋಚನೆ ಮಾಡ್ತಾ ಇದ್ದೀರಾ? ಸೊ ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಆಗಿದೆ ಅಂದಾಗ ಜಿ ಪಿ ಎ ಬಂದ್ಬಿಟ್ಟಿದ್ದಾರೆ, ಜಿ ಪಿ ಎ ರಿಜಿಸ್ಟರ್ ಮಾಡ್ಕೊಂತ ಇದ್ದಾರೆ. ನೀವೇ ಹೇಳಿ, ಒಂದು ಜಿ ಪಿ ಎ ರಿಜಿಸ್ಟರ್ ಆದ್ಮೇಲೆ ಇನ್ನೊಂದು ಜಿ ಪಿ ಎ ರಿಜಿಸ್ಟರ್ ಆಗಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. G P A is a power of authority holder ಅಷ್ಟೇ ರೀ. ಆ ಸೈಟಲ್ಲಿ ನೀವು ಓನರ್ ಯಾವಾಗ ಆಯ್ತೀರಾ? ಇದು ಹೇಳಿದ್ರೆ ಎಷ್ಟೋ ಜನ ತಿಳ್ಕೊಂತ ಇಲ್ಲ, ಅಯ್ಯೋ ಇವಾಗ ಜಿ ಪಿ ಎ ಮಾಡ್ಕೊಂಬಿಡೋಣ ಆಮೇಲೆ ನೋಡ್ಕೊಳ್ಳೋಣ, ಈ ಅಂಧ ಭರವಸೆಯಲ್ಲೇ ಎಷ್ಟ್ ದಿನ ಅಂತ ಹಿಂಗೆ ಇರ್ತೀರಾ? ಸೊ ಇತ್ತೀಚೆಗೆ ಹಳೆ ರೆವಿನ್ಯೂ ಲೇಔಟ್ಗಳಲ್ಲಿ ಹೊಸ ಹೊಸ ಕೇಸ್ಗಳು ಓಪನ್ಗಳಾಗ್ತವೆ. ಏನಕ್ಕೆ ಅಂದ್ರೆ ಈ ತರ ಜಿ ಪಿ ಎ ಮೂಲಕ ಎಷ್ಟೋ ರಿಜಿಸ್ಟರ್ಗಳಾಗ್ಬಿಟ್ಟವೆ. ಲ್ಯಾಂಡ್ ಓನರ್ ಇಂದ ಡೈರೆಕ್ಟ್ ಆಗಿ ಸೇಲ್ ಆಗಿರಲ್ಲ, ಮಿಡ್ಲಲ್ಲಿ ಯಾರು ಏಜೆಂಟ್ ಇದ್ನೋ ಅವನು ಜಿ ಪಿ ಎ ಮಾಡ್ಕೊಂಡು ಡೈರೆಕ್ಟ್ ಆಗಿ ಸೈಟ್ ಸೈಟ್ಗಳಿಗೆ ಮಾರ್ಬಿಟ್ಟವನೆ. ಲ್ಯಾಂಡ್ ಓನರ್ ಸಿಗ್ನೇಚರ್ ಬೇಕಲ್ಲ, ಸೊ ಲ್ಯಾಂಡ್ ಓನರ್ ಕೇಸ್ ಹಾಕ್ತಾನೆ. ಆಮೇಲೆ ಏನ್ ಹೇಳೋದು, ಸರ್ಕಾರಕ್ಕೆ ಬೈಯೋದು, ಈ ತರ ಸೈಟ್ಗಳನ್ನ ಮಾಡಿಸ್ಬಿಟ್ಟಿದ್ದಾರೆ, ಸರ್ಕಾರ ರಿಜಿಸ್ಟರ್ ಮಾಡಿದೆ, ಏನಿದು ಸರ್ಕಾರ ಅಂತ ಸರ್ಕಾರಕ್ಕೆ ಬೈದ್ರೆ, ಪ್ರಾಪರ್ಟಿಗಳನ್ನ ತಗೊಂಬಿಡಿ ಅಂತ ಸರ್ಕಾರ ಆಲ್ರೆಡಿ ಇನ್ಫಾರ್ಮ್ ಮಾಡಿರುವಾಗ ನೀವ್ಯಾಕೆ ತಗೊಂತಾ ಇದ್ದೀರಾ? ಅಲ್ಲ ಸರ್ ರಿಜಿಸ್ಟರ್ ಆಗುತ್ತೆ ಅದಕ್ಕೆ ನಾವು ತಗೊಂಡ್ವಿ, ಸೊ ರಿಜಿಸ್ಟರ್ ಆಗ್ಬಿಟ್ಟಿದೆ ಈಗ ನಮಗೆ ಖಾತೆ ಕೊಡಿ ಅಂದಾಗ ಅವ್ರಿಗೂ ಆ ಪರ್ಮಿಷನ್ಗಳು ಬೇಕಲ್ವಾ? ಇವಾಗ ಪಂಚಾಯತಿಗಳಾಗ್ಲಿ, ನಗರಸಭೆ ಆಗ್ಲಿ, ಪುರಸಭೆಗಳಾಗ್ಲಿ ಅಥವಾ ಬಿ ಬಿ ಎಂ ಪಿ ಆಗ್ಲಿ, ಅವ್ರದ್ದು ಒಂದು ಬೆಲೆ ಇರ್ತದೆ, ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಗಳು ಇರ್ತವೆ. ಅದ್ರ ಪ್ರಕಾರ ನೀವು ರಿಜಿಸ್ಟರ್ ಮಾಡ್ಕೊಂಡಿರ್ಬೇಕಲ್ಲ. ಇಲ್ವಲ್ಲ, ವಾಸ ಉಪಯೋಗಕ್ಕಾದ್ರೂ ಒಂದು ಕನ್ವರ್ಷನ್ ಆಗ್ಬೇಕು, ಅದು ಆಗಿಲ್ಲರೆ ಬೇಸಿಕ್ ಎಮ್ಯುನಿಟಿಗಳು ಕೊಡಿ ಅಂದ್ರೆ ಹೆಂಗ್ ಕೊಡಕ್ಕಾಗುತ್ತೆ? ಇದೆಲ್ಲ ಹೇಳಿದ ಎಷ್ಟೋ ಜನಕ್ಕೆ ಅರ್ಥ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಒಂದು ಅಪಾರ್ಟ್ಮೆಂಟ್ ತಗಂತೀರಾ, ಎಲ್ಲಾ ತರದ ಅಪ್ರೂವಲ್ ಆಗಿರೋದನ್ನ ನೋಡ್ಕೊಂಡು ತಗೊಳ್ಳಿ ಅಂದಾಗ ಮುಂದೆ ಬಂದಾಗ ನೋಡ್ಕೊಳ್ಳೋಣ ಅಂತ ಹೇಳೋರೇ ಜಾಸ್ತಿ. ಬಿಡಿ ಸರ್, ಇವತ್ತಿಲ್ವಾ ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ, ಇನ್ನೊಂದು ಆರ್ಡರ್ ಬರುತ್ತೆ ಅಂತ ತುಂಬಾ ಜನ ಹೀಗೆ ನೆಗ್ಲೆಕ್ಟ್ ಮಾಡ್ಕೊಂಡು ಇರೋರು ಇದ್ದೇ ಇರ್ತಾರೆ. ಇಲ್ಲ ಅಂದಾಗ ಸಮಸ್ಯೆ ಸಿಗಾಕೊಂಡವರು ಈ ತರ ಹೇಳ್ತಾನೆ ಇರ್ತಾರೆ. ಒಂದು ವಿಷಯ ಏನಪ್ಪಾ ಅಂದಾಗ, ನಾವು ಬದಲಾವಣೆ ಆದ್ರೇನೆ ಸರ್ಕಾರ ಬದಲಾವಣೆ ಆಗೋದು, ಹಾಗೆ ಎಲ್ಲ ಸಿಸ್ಟಮು ಬದಲಾವಣೆ ಆಗೋದು. ನಾವು ಸರಿ ಹೋಗ್ಬೇಕು, ನಾವು ಈ ತರ ಪ್ರಾಪರ್ಟಿ ತಗೊಂಬಾರ್ದು ಅಂತ ನಾವು ಡಿಸೈಡ್ ಆಗ್ಬೇಕು. ಆ ಪ್ರಾಪರ್ಟಿಗಳಲ್ಲಿ ಲಾಭ ಮಾಡ್ಬೇಕು ಅಂದಾಗ ಯಾವತ್ತೇ ಆಗ್ಲಿ ನೇಚರ್ ಎಗೇನೆಸ್ಟ್ ಆಗಿ ಏನೇ ಒಂದು ವ್ಯವಹಾರ ಮಾಡಿದ್ರಿ ಅಂದಾಗ ಅದು ಒಳಿತಾಗಲ್ಲ. ಇದು ನಾನ್ ತಿಳ್ಕೊಂಡಿದ್ದು, ನೀವೇನ್ ಹೇಳ್ತೀರಾ?